ನಾನು ಇಂದು ಕ್ರೂರ ಎಂಬ ಪದದ ಬಗ್ಗೆ ಒಂದು ಲೇಖನಿಯನ್ನು ಬರೆದು ಓದುತ್ತಿದ್ದೆನೆ. ಹೇ ಮಾನವ ನೀ ಎಷ್ಟು ಕ್ರೂರಿ. ನೀ ಎಷ್ಟು ಕ್ರೂರಿ ಎಂದರೆ ಸ್ವತಃ ನಿನಗೇ ನೀನೇ ಕ್ರೂರಿ ಆಗುತ್ತಾ ನಿನ್ನನ್ನು ನೀನೇ ಕ್ರೂರತನದಿಂದ ನಾಶ ಮಾಡುತ್ತಾ ಇದ್ದೀಯಾ. ಒಬ್ಬನನ್ನು ಕೊಂದು ಒಬ್ಬ ಮೆರೆಯುತ್ತಾ ಇದ್ದೀಯಾ. ನಿನ್ನ ಆಸೆಗೆ ಕೊನೆಯೇ ಇಲ್ಲ. ನಿನಗೆ ನಿನ್ನ ಮನದಲ್ಲಿ ಆಸೆಗಿಂತ ಜಾಸ್ತಿ ಅತಿ ಆಸೆಯೇ ತುಂಬಿ ತುಳುಕುತ್ತಾ ತಾಂಡವ ನೃತ್ಯ ಮಾಡುತ್ತಾ ಇದೆ. ನಿನ್ನ ಆಸೆಗೆ ಆದಿ ಅಂತ್ಯವೇ ಇಲ್ಲ. ನಿನ್ನ ಆಸೆಗಳಿಂದ ಈ ವಿಶ್ವದಲ್ಲಿ ನೀ ಕೊಲ್ಲದ ಜೀವಿಗಳಿಲ್ಲ. ಈ ಭೂಮಿಯಲ್ಲಿ ಡೈನೋಜರ್ ಈಗಲೂ ಇದ್ದಿದ್ದರೆ ಅದನ್ನು ಕೊಂದು ತಿನ್ನುತ್ತಿದ್ದೆ. ಹೇ ಮಾನವ ನೀನೆಷ್ಟು ಕ್ರೂರಿ. ನಿನ್ನನ್ನು ನೀನೇ ಕೊಂದು ತಿನ್ನುವ ದಿನವೂ ದೂರವಿಲ್ಲ. ಕಣ್ಣಿಗೇ ಕಾಣದ ಅನ್ಯ ಗ್ರಹ ಲೋಕಕ್ಕೆ ಹೋಗಲು ಪರಿತಪಿಸುತ್ತ ಇರುವೆ ಆದರೆ ನಿನ್ನನ್ನು ನಿನೇ ಬುದ್ಧಿವಂತ ಅಂತ ಪರಿತಪಿಸುತ್ತ ಇರುವೆ. ನಿನ್ನ ವಿಜ್ಞಾನದಿಂದ ಬಂದ ಹೊಸ ರೋಗದ ಚಿಕಿತ್ಸೆ ಮದ್ದಿಗೆ ಪ್ರಾಣಿಗಳ ಯಾಕೆ ಹಿಂಸಿಸುತ್ತಿರುವೆ? ಪ್ರಾಣಿಗಳಿಗೆ ನೋವಿಲ್ಲವೇ? ಪ್ರಾಣಿಗಳಿಗೆ ಮನಸ್ಸಿಲ್ಲವೇ? ಏ ಮಾನವ ನೀನೆಷ್ಟು ಕ್ರೂರಿ. ನಿನಗೆ ಸಣ್ಣ ಇರುವೆಯಿಂದ ಹಿಡಿದು ದೊಡ್ಡ ಆನೆಯನ್ನು ಸಹ ನಿನ್ನ ಸ್ವಾರ್ಥಕ್ಕೆ ನೀ ಬಿಟ್ಟಲ್ಲವೇ? ಏ ಮಾನವ ನೀನೆಷ್ಟು ಕ್ರೂರಿ. ಒಂದಾದರೂ ಒಂದು ದಿನ ನೀ ಅನುಭವಿಸುವೆ ಈ ಕರ್ಮ ಫಲ ವಾ ಕ್ರೂರಿ ಮಾನವ. ಬೇಸಿಗೆ ಚಳಿ ಮಳೆ ಗಾಲ ಆದ ಮೇಲೆ ಬೇಸಿಗೆ ಗಾಲನೇ ಬರೋದು ನಿನ್ನ ಕರ್ಮ ಕೊನೆಗೆ ನೀನಗೆ. ಏ ಮಾನವ ನಿನ್ನ ಕ್ರೂರತನದ ಪ್ರಶ್ನೆಗೆ ಉತ್ತರವೇ ಈ ಅಪಘಾತ ಅವಘಡ, ಕಾಡ್ಗಿಚ್ಚು, ಭೂಕಂಪ, ಸುನಾಮಿ ಚಂಡಮಾರುತ. ಪ್ರಕೃತಿಯು ಕ್ರೂರತನ ಮಾಡಿದರೆ ಏ ಹುಳು ಮಾನವ ನಿನ್ನ ಕ್ರೂರ ಧೂಳಿನ ಕಣಕ್ಕೆ ಸಮ. ಏ ಹುಳು ಮಾನವ ನಿನ್ನ ಕ್ರೂರತನವ ಬಿಡು. ನಿನಗಾಗಿ ನಿಡುತ್ತೇ ಈ ಪ್ರಕೃತಿ ಮಾತೆಯು ತನು ಮನದ ಲಾಲಿ. ಬರೆದವರು nithin kulal kumpala.